ಹಾಯ್, ಎಲ್ಲರಿಗೂ ನಮಸ್ಕಾರ. French Fries ಈ ಹೆಸರು ಕೇಳ್ತಾ ಇದ್ದ ಹಾಗೆ ಎಂಥವರಿಗೂ ತಿನ್ನಬೇಕು ಅನಿಸುತ್ತೆ. ಅದರಲ್ಲೂ ಮಕ್ಕಳಿಗಂತೂ ಫ್ರೆಂಚ್ ಫ್ರೈಸ್ ಅಂದರೆ ಪಂಚಪ್ರಾಣ. ಎಷ್ಟು ಬಾರಿ ತಿಂದರೂ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆಯಾದರೂ ಆಲೂಗಡ್ಡೆಯಿಂದ ಮಾಡಿರುವಂತಹ ಫ್ರೆಂಚ್ ಫ್ರೈಸ್ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿರುವುದರಿಂದ ಅದು ಅಷ್ಟಾಗಿ ಹೆಲ್ದಿ ಫುಡ್ ಅಲ್ಲ. ಹಾಗಾಗಿ ಅದನ್ನು ತಿನ್ನುವುದಕ್ಕೆ ಸ್ವಲ್ಪ ಹಿಂಜರಿತೀವಿ. ಹಾಗಾದರೆ ಬನ್ನಿ, ಸುವರ್ಣಗಡ್ಡೆಯಿಂದ ಒಂದು ರುಚಿ ರುಚಿಯಾದ ಹೆಲ್ದಿ ಫ್ರೆಂಚ್ ಫ್ರೈಸ್ ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೀನಿ. ಇದು ಊಟದ ಜೊತೆ ಸೈಡ್ ಡಿಶ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ಕೂಲಿಂದ ಬಂದ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಸಹ ಇದನ್ನು ಕೊಡಬಹುದು. ಈ suvarnagedde ಆನೆಯ ಪಾದವನ್ನು ಹೋಲುವುದರಿಂದ ಇಂಗ್ಲಿಷ್ನಲ್ಲಿ ಇದಕ್ಕೆ elephant foot yam ಅಂತ ಕರೀತಾರೆ. ಇದರಿಂದ ಹುಳಿ ಸಾರು, ತವಾ ಫ್ರೈ ಹೀಗೆ ಅನೇಕ ಖಾದ್ಯಗಳನ್ನು ಮಾಡಬಹುದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ಗಳಿಂದ ಕೂಡಿರುವ ಈ ಸುವರ್ಣಗಡ್ಡೆಯ ಗಿಡವನ್ನು ಒಮ್ಮೆ ನಿಮಗೆ ತೋರಿಸ್ತೀನಿ, ನೋಡಿಕೊಂಡು ಬನ್ನಿ. ಇದೇ ನೋಡಿ ಸುವರ್ಣಗಡ್ಡೆಯ ಗಿಡ. ನೋಡುವುದಕ್ಕೆ ತುಂಬಾ ಸುಂದರವಾಗಿರುತ್ತದೆ. ಬುಡದಿಂದ ಹಿಡಿದು ತುತ್ತ ತುದಿಯವರೆಗೂ ಹಚ್ಚ ಹಸುರಾಗಿ ಕಂಗೊಳಿಸುವಂತಹ ಈ ಗಿಡದ ಎಲೆಗಳ ಸೊಬಗು ನೋಡುವುದಕ್ಕೆ ಬಲು ಚೆಂದ. ಇನ್ನು ಇದರ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಒಣಗುವ ಹಂತಕ್ಕೆ ಬಂದಾಗ ಈ ಗಿಡದ ಬುಡದಲ್ಲಿ ಬಗೆದಾಗ ನಮಗೆ ಈ ರೀತಿಯ ಗೆಡ್ಡೆಗಳು ಸಿಗುತ್ತವೆ. ಚಿಕ್ಕ ಗಾತ್ರದ ಗೆಡ್ಡೆಗಳಿಂದ ಹಿಡಿದು ಸುಮಾರು ಹತ್ತು ಕಿಲೋವರೆಗೂ ತೂಕದ ಗೆಡ್ಡೆಗಳು ಸಹ ಸಿಗುವುದುಂಟು. ಇದು ಭೂಮಿಯ ಒಳಗೆ ಬೆಳೆದಿರೋದ್ರಿಂದ ಇದರ ಮೇಲೆಲ್ಲ ತುಂಬಾನೇ ಮಣ್ಣು ಮೆತ್ತಿರುತ್ತೆ. ಹಾಗಾಗಿ ಮೊದಲು ಇದನ್ನು ನೀಟಾಗಿ ಮಣ್ಣೆಲ್ಲ ಹೋಗುವವರೆಗೂ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಕೆಲವು ವೆರೈಟಿ ಸುವರ್ಣಗಡ್ಡೆಗಳನ್ನು ಕಟ್ ಮಾಡುವಾಗ ಕೈಯಲ್ಲಿ ಕೆರೆತ ಉಂಟಾಗುತ್ತೆ. ಅದಕ್ಕೆ ಕಟ್ ಮಾಡುವ ಮುನ್ನ ಸ್ವಲ್ಪ ಎಣ್ಣೆ ಹಚ್ಚಿಕೊಂಡ್ರೆ ಕೈಗೆ ಆ ರೀತಿಯಾದಂಥ ಕೆರೆತ ಉಂಟಾಗೋದಿಲ್ಲ. ನಾವು ಪೂರ್ತಿ ಕಾಯಿಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಅಂಗಡಿಗಳಲ್ಲಿ ನಮಗೆ ಬೇಕಾದಷ್ಟನ್ನು ನಾವು ಕಟ್ ಮಾಡಿಸಿಕೊಂಡು ತೆಗೆದುಕೊಳ್ಬಹುದು. ಇದು ಸುಮಾರು ಎರಡು ಕೆ ಜಿಯಷ್ಟಿದೆ. ನಾನು ನಿಮಗೆ ಒಂದು ಕೆ ಜಿ ಆಗುವಷ್ಟು ಗಡ್ಡೆಯನ್ನು ಉಪಯೋಗಿಸಿಕೊಂಡು ನಾನು ಈ ರೆಸಿಪಿಯನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಸುವರ್ಣಗೆಡ್ಡೆಯಿಂದ ಫ್ರೆಂಚ್ ಫ್ರೈ ಮಾಡೋದಕ್ಕೆ ನಾವು ಇದನ್ನು ಅರ್ಧ ಇಂಚಿನಷ್ಟು ಸ್ಲೈಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಮೇಲ್ಭಾಗದ ಈ ಭಾಗವನ್ನು ತೆಗೆದು ಹಾಕಬೇಕು. ಇದು ತೆಗೆದು ಹಾಕಿದ್ಮೇಲೆ ಇಮ್ಮಿಡಿಯೇಟಾಗಿ ನಾವು ಇದನ್ನು ನೀರಿನಲ್ಲಿ ಹಾಕಿಡಬೇಕು. ಇಲ್ಲವಾದರೆ ಏನಾಗುತ್ತೆ ಅಂದರೆ ಇದು ಬೇಗನೆ ಕಪ್ಪಾಗಿ ಹೋಗುತ್ತದೆ, ಫ್ರೆಶ್ನೆಸ್ ಆಗಿ ಇರೋದಿಲ್ಲ. ಈ ರೀತಿಯಾಗಿ ಎಲ್ಲ ಪೀಸ್ಗಳನ್ನು ಕಟ್ ಮಾಡಿಕೊಂಡಾದ್ಮೇಲೆ ಮತ್ತೊಮ್ಮೆ ಅವುಗಳನ್ನೆಲ್ಲ ನೀರಿನಲ್ಲಿ ಹಾಕಿ ನಾವು ಚೆನ್ನಾಗಿ ತೊಳೆದುಕೊಳ್ಬೇಕು. ಈಗ ಈ ಸ್ಲೈಸ್ಗಳನ್ನು ಒಂದೊಂದಾಗಿ ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಳ್ಬೇಕು. ತುಂಬ ದಪ್ಪ ಅಥವಾ ತುಂಬ ತೆಳ್ಳಗೆ ಕಟ್ ಮಾಡಬಾರ್ದು. ಈ ಒಂದು ಅಳತೆಗೆ ಅದನ್ನು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಈಗ ಒಂದು ಪಾತ್ರೆಯಲ್ಲಿ ಸುವರ್ಣ ಗೆಡ್ಡೆಯ ಪೀಸ್ಗಳು ಮುಳುಗುವಷ್ಟು ನೀರನ್ನು ಹಾಕಿ ಕುದಿಸಿ ಅದರಲ್ಲಿ ನಾವು ಕಟ್ ಮಾಡಿಕೊಂಡಿರುವ ಪೀಸ್ಗಳನ್ನು ಹಾಕಿ ಮುಚ್ಚಳ ಮುಚ್ಚಿ ಜಸ್ಟ್ ಒಂದು ನಿಮಿಷ ಇದನ್ನು ಬೇಯಲು ಬಿಟ್ಟು ನೀರನ್ನೆಲ್ಲ ಬಸಿದುಕೊಳ್ಳಬೇಕು. ನೀರು ಬಸಿದ ಮೇಲೆ ಇನ್ನು ಬಿಸಿ ಇರುವಾಗಲೇ ಮಸಾಲೆ ಪದಾರ್ಥಗಳನ್ನು ಸೇರಿಸಿಕೊಳ್ಬೇಕು. ಮಸಾಲೆಗೆ ಇಲ್ಲಿ ನಾನು ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಸ್ಪೂನ್ನಷ್ಟು ಅಕ್ಕಿ ಪುಡಿ, ಅರ್ಧದಷ್ಟು ನಿಂಬೆಹಣ್ಣಿನ ರಸ. ಇದನ್ನೆಲ್ಲ ಹಾಕಿ ಜೆಂಟಲಾಗಿ ಎಲ್ಲ ಮಸಾಲೆ ಸುವರ್ಣಗೆಡ್ಡೆಯ ಪೀಸ್ಗಳಿಗೆ ಹಿಡಿಯುವ ಹಾಗೆ ಮಿಕ್ಸ್ ಮಾಡಿಕೊಂಡು ಹತ್ತು ನಿಮಿಷಗಳ ಕಾಲ ಇದನ್ನು ಹಾಗೆ ಬಿಡಬೇಕು. ಇನ್ನು ಸುವರ್ಣಗೆಡ್ಡೆಯ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಈ ರೀತಿ ಮಸಾಲೆ ಮಿಕ್ಸ್ ಮಾಡಿದ ಮೇಲೆ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಒಂದು ವಾರದ ತನಕ ಇಟ್ಟುಕೊಂಡು ಬೇಕಾದಾಗ ಮಾತ್ರ ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಂಡು ಫ್ರೈ ಮಾಡಿಕೊಳ್ಬಹುದು. ನಾನು ಇಲ್ಲಿ ಬಾಣಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈ ಕೊಬ್ಬರಿ ಎಣ್ಣೆ ಮನೆಯಲ್ಲೇ ಮಾಡಿರುವಂಥದ್ದು. ನಿಮಗೆ ಕೊಬ್ಬರಿ ಎಣ್ಣೆ ಇಷ್ಟ ಇಲ್ಲ ಅಂತಂದರೆ ನಾರ್ಮಲ್ ಎಣ್ಣೆ ಸಹ ಹಾಕ್ಕೊಬೋದು. ಆದರೆ ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನು ಕರಿದ್ರೆ ಇದರ ಟೇಸ್ಟ್ ಅಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಸಹ ಇದು ತುಂಬಾ ಒಳ್ಳೆಯದು. ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ನಾವು ಫ್ರೈ ಮಾಡಬೇಕು. ಇದಕ್ಕೆ ಕೊಬ್ಬರಿ ಎಣ್ಣೆ ಸೇರಿಸಿರೋದ್ರಿಂದ ಕೊಬ್ಬರಿ ಎಣ್ಣೆ ಪರಿಮಳ ಅಂತೂ ಘಮ ಘಮ ಅನಿಸುತ್ತೆ. ಹಾಗೆ ಇದನ್ನು ಫ್ರೈ ಮಾಡೋದಕ್ಕೆ ತುಂಬ ಎಣ್ಣೆನೂ ಸಹ ಬೇಕಾಗಿರೋದಿಲ್ಲ. ಸುವರ್ಣಗೆಡ್ಡೆಯನ್ನು ನಾವು ಆಲ್ರೆಡಿ ಸ್ವಲ್ಪ ಬೇಯಿಸಿರೋದ್ರಿಂದ ಇದು ಬೇಗನೆ ಫ್ರೈ ಆಗುತ್ತೆ. ಇದು ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದ ತಕ್ಷಣ ನಾವು ಇದನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಮುಗಿಯಿತು. ಸೂಪರ್ ಟೇಸ್ಟಿ ಹೆಲ್ದಿಯಾದಂತಹ suvarnagedde fry ಅಥವಾ ಫ್ರೆಂಚ್ ಫ್ರೈ ಸವಿಯಲು ಸಿದ್ಧ. ನೋಡಿದ್ರಲ್ಲ, ನಮ್ಮ ಕೈಗೆಟುಕುವ ಬೆಲೆಯಲ್ಲಿ ಸಿಗುವ ಇಂತಹ ಗೆಡ್ಡೆ ಗೆಣಸುಗಳನ್ನು ಬಳಸಿಕೊಂಡು ಈ ರೀತಿಯ ಆರೋಗ್ಯಕರ ಅಡುಗೆಗಳನ್ನು ಮಾಡಿ ಮನೆ ಮಂದಿಗೆ ಉಣಬಡಿಸಿದರೆ ಅದರಿಂದ ಸಿಗುವ ಖುಷಿಗೆ ಪಾರವೇ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದ.